ನಮಸ್ಕಾರ. 2025ರ ಸ್ಕಿಲ್ ಸಮಿಟ್ ಸರ್ಕಾರದ ವತಿಯಿಂದ, ನಮ್ಮ GTTC ವತಿಯಿಂದ ನನ್ನನ್ನು ಬೆಸ್ಟ್ ಟ್ರೈನರ್ ಅಂತ ಅವಾರ್ಡನ್ನು ಕೊಡಲಾಗಿದೆ. ಸೊ ಈ ಅವಾರ್ಡಿಗೆ ಕಾರಣೀಕರ್ತರಾದಂಥ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಸಮರ್ಪಿಸ್ತೇನೆ. ವಿದ್ಯಾರ್ಥಿಗಳ ಭವಿಷ್ಯದ, ವಿದ್ಯಾರ್ಥಿಗಳ ಸಕ್ಸಸ್ಸೇ ಮುಖ್ಯ ಗುರಿ ನಮ್ಮದು ಇರುವುದರಿಂದ, I very thankful to all my students for their I wish them a bright success. ಅದ್ರ ಜೊತೆಗೆ ಇಲ್ಲಿ ಒಂದು ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟ ಒಂದು ನನಗೆ ನಮ್ಮ ಮ್ಯಾನೇಜ್ಮೆಂಟ್, ಎಕ್ಸಿಕ್ಯೂಟಿವ್ಸ್, ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ನಮ್ಮ ಸಿಬ್ಬಂದಿ ವರ್ಗದ ಎಲ್ಲರೂ, ಈ ಒಂದು ಸಕ್ಸಸ್, ಇದು ಒಂದು ಅವಾರ್ಡ್ ಸಿಗ್ತಾ ಇರೋದು ಎಲ್ಲರೂ ಒಂದು ಸಹಕಾರ, ಕೋಆಪ್ರೇಷನ್, ಕೋಆರ್ಡಿನೇಷನ್ದ ಮಾತ್ರ ಸಾಧ್ಯ ಆಗಿದೆ. So I wish everyone all the best. So ಇದ್ರ ಜೊತೆಗೆ ಕೌಶಲ್ಯ ಒಂದೇ ಸಾಧ್ಯ, ಕೌಶಲ್ಯದಿಂದ ಮಾತ್ರ ನಿರುದ್ಯೋಗವನ್ನು ಹೋಗಲಾಡಿಸಲು ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರಿಗೂ GTTC ಇದುವರೆಗೂ ಮಾಡಿಕೊಟ್ಟಿರ್ತಕ್ಕಂಥ 100% ಪ್ಲೇಸ್ಮೆಂಟನ್ನು ನಾವು ಇನ್ನೂ ಯಶಸ್ವಿಗೊಳಿಸ್ತೇವೆ. ಸೊ ಇನ್ನೂ ಹೆಚ್ಚಿನ ಜವಾಬ್ದಾರಿ, ಈ ಪ್ರಶಸ್ತಿ ಬಂದ ಮೇಲೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಂತಾಗಿದೆ. ಸೊ ಈ ಜವಾಬ್ದಾರಿಯಿಂದ ಪ್ರತಿಯೊಬ್ಬರು GTTCಯಲ್ಲಿ ಇರ್ತಕ್ಕಂಥವ್ರು, ಪ್ರತಿ ವಿದ್ಯಾರ್ಥಿಗೆ ಏಳಿಗೆಗೆ ನಾವು ಶ್ರಮಿಸ್ತೀವಿ ಅಂತ ಹೇಳ್ತಾ, I wish you all the best. Thank you.
ಭವಿಷ್ಯದ ತಂತ್ರಜ್ಞಾನದ ರೂವಾರಿ GTTC, GTTC.